ಓಂ ಗುರುಭ್ಯೋ ನಮಃ. ಶ್ರೀ ಈ ಶ್ರೀ ಕ್ಷೇ ಕ್ಷೇತ್ರ ನಾಗವಾಸುಕಿ ಸುಬ್ರಹ್ಮಣ್ಯ ಸ್ವಾಮಿ ಈ ಕ್ಷೇತ್ರದಲ್ಲಿ ಪ್ರತಿ ಈ ಚತುರ್ದಶಿಯಂದು ಶ್ರೀ ಮಹಾಗಣಪತಿಯ ಹೋಮ ಮತ್ತು ಪೂಜೆ ಯನ್ನು ಈ ಶ್ರೀ ಗಣಪತಿ ಭಟ್ಟರ ಸಾರಥ್ಯದಲ್ಲಿ ಪ್ರತಿ ತಿಂಗಳು ಸಾಂಗವಾಗಿ ನೆರವೇರಿಕೊಂಡು ಬರ್ತಾ ಇದೆ. ಈ ಮೂರು ತಿಂಗಳಿಂದನೂ ನಡ್ಕೊಂಡು ಪ್ರಾರಂಭವಾಗಿ ನಡ್ಕೊಂಡು ಸಾಂಗವಾಗಿ ಬಂದು ಇದು ನಾಲ್ಕನೇ ತಿಂಗಳಿನಲ್ಲಿ ಈ ಹೋಮ ಪೂಜೆ ಗಣಪತಿಯ ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ. ಈ ಕ್ಷೇತ್ರದ ಒಂದು ಮಹಿಮೆ ಏನಪ್ಪ ಅಂದರೆ, ಶ್ರೀ ನಾಗವಾಸುಕಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಈ ಕ್ಷೇತ್ರದಲ್ಲಿ ಇಪ್ಪತ್ತ ಏಳು ನಕ್ಷತ್ರಗಳ ಈ ನಕ್ಷತ್ರವನವೂ ಸಹ ಇದೆ, ವೃಕ್ಷಗಳು ಸಹ ಇದೆ. ಮತ್ತು ಎರಡು ಅದ್ಭುತ
ಬಿದಿರು.
ಬಿದಿರು ವೃಕ್ಷಗಳ ಮಧ್ಯೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಸ್ಥಾಪನೆಯಾಗಿ ಆ ಭಗವಂತನು ಈ ಸರ್ವ ಜನರನ್ನು ಸಹ ಕಾಪಾಡಿಕೊಂಡು ಬರ್ತಾ ಇದ್ದಾನೆ. ಇಲ್ಲಿ ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಸಹ ಒಳ್ಳೆಯ ಆಶೀರ್ವಾದವನ್ನು ನೀಡಿ ಒಂದು ಒಳ್ಳೆಯದಾಗ್ತಾ ಇದೆ. ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಈ ಪೂಜಾ ಕಾ ಕೈಂಕರ್ಯವನ್ನು ಸಾಂಗವಾಗಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂತಹ ಶ್ರೀ ಗಣಪತಿ ಭಟ್ರವರಿಗೆ ನಮ್ಮ ಹೃತ್ಪೂರ್ವಕ ವಂದನಾರ್ಪಣೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ಹೆಚ್ಚಿನ ಭಕ್ತಾದಿಗಳು ಆಗಮಿಸಿ ಶ್ರೀ ಕ್ಷೇತ್ರದಲ್ಲಿರುವ ಈ ಮಹಾಸುಬ್ರಹ್ಮಣ್ಯ ಸ್ವಾಮಿಯ ಜೊತೆಗೆ ಪ್ರತಿ ಚ ಚತುರ್ದಶಿಯಂದು ನೆರವೇರುವ ಈ ಮಹಾಗಣಪತಿಯ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ದೇವರ ಮಹಾಗಣಪತಿಯ ಅನುಗ್ರಹವನ್ನು ಪಡೆಯಬೇಕಾಗಿ ನನ್ನಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡ್ಕೊತ ಬೇಡ್ಕೊಳ್ತೇನೆ.
ಶ್ರೀ ಗುರುಭ್ಯೋ ನಮಃ. ನಾಗವಾಸುಕಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರದ ಈ ಕ್ಷೇತ್ರದಲ್ಲಿ ಸಂಕಷ್ಟಹರ ಚತುರ್ದಶಿಯಂದು ಶ್ರೀ ಮಹಾಗಣಪತಿ ಹೋಮ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಗಳು ಸಾಂಗೋಪಾಂಗವಾಗಿ ನಡೀತಾ ಇದೆ. ಈ ಕ್ಷೇತ್ರದ ವಿಶೇಷತೆ ಏನಂದರೆ, ಇಲ್ಲಿ ನವಗ್ರಹ ವೃಕ್ಷಗಳು ಹಾಗೂ ರಾಶಿ ವೃಕ್ಷಗಳಿರೋದ್ರಿಂದ ಇದು ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರವಾಗಿರೋದ್ರಿಂದ ಈ ಕ್ಷೇತ್ರ ಭಕ್ತಾದಿಗಳಿಗೆ ಅನೇಕ ರೀತಿಯಾದಂಥ ಒಳ್ಳೆಯ ಆಶೀರ್ವಾದಗಳನ್ನ ನೀಡಿಕೊಂಡು ಪೂಜೆ ಸಾಂಗೋಪಾಂಗವಾಗಿ ನಡ್ಕೊಂಡು ಬಂದಿದೆ. ಇಲ್ಲಿ ಪ್ರತಿ ಸಂಕಷ್ಟಿಯಂದು ಮಹಾಗಣಪತಿ ಹೋಮ ನಡೆಯೋದ್ರಿಂದ ಇನ್ನು ಹೆಚ್ಚಿನ ಭಕ್ತಾದಿಗಳು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತೀನಿ.